ಸೊ ನಾವಿವತ್ತು ಪಯಣ ಕಾರ್ ಮ್ಯೂಸಿಯಮಲ್ಲಿದ್ದೀವಿ. ಸೊ ಇದು one of the famous museum. ಸುಮಾರು ಜನ ಗೊತ್ತಿಲ್ಲ ಈ ಪ್ಲೇಸು. ಬ್ಯಾಂಗ್ಳೂರು ಮೈಸೂರು ಹೋಗೋ ರೋಡಲ್ಲಿದೆ. ಸೊ ಈ ಮ್ಯೂಸಿಯಮಲ್ಲಿ ಏನಪ್ಪ ಫೇಮಸ್ ಅಂದರೆ ಓಲ್ಡ್ ಏಜ್ ವಿಂಟೇಜ್ ಕಾರ್ಸ್ ಎಲ್ಲ ಇಲ್ಲಿದೆ. ಸೊ ಸುಮಾರು ನೀವು ಹಳೆ ಕಾಲದ ಕಾರ್ಗಳು, U S, foreign cars, Indian cars ಎಲ್ಲ ನೋಡ್ಬೋದು ಇಲ್ಲಿ. ಸೊ ಬನ್ನಿ, ನೋಡೋಕೆ ಕರ್ಕೊಂಡು ಹೋಗ್ತೀನಿ. ಸೊ ಇಲ್ಲಿ ನಿಮಗೆ ಮ್ಯೂಸಿಯಮಲ್ಲಿ ಟಿಕೆಟ್ ಪ್ರೈಸ್ ಎಲ್ಲ ಹಾಕಿದ್ದಾರೆ. ಟಿಕೆಟ್ ಪ್ರೈಸ್ ಬಂದು ಪರ್ ಪರ್ಸನ್ ಫಿಫ್ಟಿ ರುಪೀಸ್ ಇರುತ್ತೆ. ಮ್ಯೂಸಿಯಂ ಟೈಮಿಂಗ್ಸ್ ಬಂದು nine A M to eight P M daily. So ಇಲ್ಲಿ baggage prohibited prohibited however small bags, pouches will be subject to security. Security check ಇರುತ್ತೆ. ಎಲ್ಲ ನಿಮ್ಮದು ನಾರ್ಮಲ್ ಏನೋ ಬ್ಯಾಗ್ಸು, ವ್ಯಾನಿಟೀಸು ಅಥವಾ ಬಿಲಾಂಗಿಂಗ್ಸ್ ಇರ್ಬೋದು, ಅದ್ರ ಬಗ್ಗೆ ಚೆಕಿಂಗ್ ಎಲ್ಲ ನಾರ್ಮಲ್ ಆಗಿರುತ್ತೆ. ಸೊ ಇಲ್ಲಿ ನೋಡ್ಕೋಬೋದು. ಸೊ ಬನ್ನಿ, ಎಂಟ್ರ್ ಆಗೋಣ ಒಳಗೆ. ಸೊ ಇದೆ ಮ್ಯೂಸಿಯಮ್ಮು. ಎಂಟ್ರಿ ಆಗ್ತಿದ್ದಂಗೆ ನಿಮಗೆ ಫುಲ್ಲು ಒಳ್ಳೆ ವೈಬ್ಸ್ ಇದೆ. ಟಿಕೆಟ್ ತೊಗೊಂಡು ನೀವು ಮುಂದೆ ಹೋಗಬೇಕು. ಸೊ ಟಿಕೆಟ್ ಬಂದು ಇಲ್ಲಿ ತೊಗೊಂಡಿದ್ದೀವಿ. ಸೊ ನೋಡ್ತಾ ಇರ್ಬೋದು, fifty rupees per head. So ಇಲ್ಲಿ ಫಸ್ಟ್ ವಿಂಟೇಜ್ ಕಾರ್ ಇದೆ ನೋಡ್ರಿ ಇಲ್ಲಿ, ಎಷ್ಟು ಚೆನ್ನಾಗಿದೆ. ಸೊ ಇಲ್ಲಿ ನೋಡಿ, ಆಗಿನ ಕಾಲದಿಂದ ಯೂಸ್ ಮಾಡ್ತಿರೋಂಥ ಚಕ್ರ ಎಲ್ಲನೂ ಇಲ್ಲಿದೆ. ಎಲ್ಲನೂ ಕಲೆಕ್ಷನ್ ಮಾಡಿ ಒಂದು ಕಡೆ ಇಟ್ಟಿದ್ದಾರೆ. ಸೊ ಅದ್ರ ಬಗ್ಗೆ ಬರೀ ವೀಲ್ಸ್ ಎಲ್ಲ ಅಲ್ಲ, ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೂಡ ಹಾಕಿದ್ದಾರೆ. ಸೊ ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ಅಂತ. ಇಲ್ಲಿ ನೋಡ್ಬೋದು ನೀವು, ಇಷ್ಟು ಪುಟ್ಟ ಪುಟ್ಟದು ಇಂಜಿನ್ ಪಾರ್ಟ್ಸಿಂದ ಹಿಡಿದು ಎಲ್ಲನೂ ಸ್ಟೋರ್ ಮಾಡಿಟ್ಟಿದ್ದಾರೆ. ಆಗಿನ ಕಾಲದಲ್ಲಿ ಹೇಗೆ ಯೂಸ್ ಆಗ್ತಿತ್ತು ಮೋಟರ್ಸ್ ಅನ್ನೋದೆಲ್ಲ. ಸೊ ನೋಡಿ, ಇಲ್ಲಿ ಇಂಜಿನ್ಸ್ ಎಲ್ಲ ಆಗಿನ ಕಾಲದಲ್ಲಿ ಹೇಗಿತ್ತು. ಜೀಪ್ ಬಾಡಿ ಆ್ಯಕ್ಚುಲಿ ಇದು ಇದು ಚಾಸಿ, ಬಾಡಿ ಫುಲ್ ಬಾಡಿ ಇಲ್ಲ. ಸೊ ಓನ್ಲಿ ಚಾಸಿ ಮತ್ತು ಸ್ಟೇರಿಂಗ್ ಮಾತ್ರ. ಸೊ ಇದು ಫಿಯೇಟ್ ಕಾರು. ಸೊ ಇದ್ರದ್ದು ಇಂಜಿನ್ ಸಿ ಸಿ ಬಂದ್ಬಿಟ್ಟು thousand four sixty C C ಇದೆ. ಸೊ ಇದು ಬಂದು ಮ್ಯಾನುಫ್ಯಾಕ್ಚರ್ ಇನ್ ಇಟಾಲಿ. ಸೊ ಆಗಿನ ಕಾಲದಲ್ಲಿ ಯಾವ ಮಟ್ಟ ಇದೆ ಅಂದರೆ ಫೋರ್ ಮೆಂಬರ್ಸ್ ಆರಾಮಾಗಿ ಕೂತ್ಕೋಬೋದು ವೆಹಿಕಲ್ ಒಳಗೆ. ಸೊ ಮ್ಯೂಸಿಯಂ ಅಂತೂ ತುಂಬ ಸಕ್ಕತ್ತಾಗಿದೆ, ಎಲ್ಲ ಒಂದ್ಸಲ ವಿಸಿಟ್ ಮಾಡಿ. ಎಷ್ಟು ಥರ ಓಲ್ಡ್ ಕಾರ್ಸ್ ಇದೆ ಅಂತಂದರೆ ನಮ್ಮ ದೇಶದ ಮಾತ್ರ ಅಲ್ಲ, ಬೇರೆ ಬೇರೆ ದೇಶದ ಓಲ್ಡ್ ಕಾರ್ಸ್ಗಳು ಇಲ್ಲಿ ತುಂಬ ಇವೆ. ಸೊ ಆಗಿನ ಕಾಲದಲ್ಲಿ ಯೂಸ್ ಮಾಡ್ತಿರೋಂಥ ವೆಹಿಕಲ್ಸ್ ಇವೆಲ್ಲ. ಸೊ ನೋಡ್ತಾ ಇರ್ಬೋದು. ಸೊ ಈ ಕಾರ್ ಬಂದು ಫಾರ್ಡ್ ಪರ್ಫೆಕ್ಟ್ ಅಂತ. ಸೊ ಫಾರ್ಡ್ ಕಂಪನಿ ಕಾರ್ ಇದು. ಆ ಶೇಪ್ ನೋಡಿ ಹೇಗಿದೆ. ಈ ಕಾರ್ನ ನಾವು ಆ್ಯಕ್ಚುಲಿ ಬೊಂಬಾಟ್ ಅಂತ ಒಂದು ಮೂವಿ ಇದೆ, ಬೊಂಬಾಟ್ ಅಂತ ದೆವ್ವದ ಮೂವಿ. ಆ ಮೂವಿಲಿ ನಾವು ಈ ಕಾರ್ ನೋಡಿದ್ವಿ. ಸೊ ಮೂವಿಲಿ ನೋಡಿದ್ವಿ, ಎಲ್ಲ ನೋಡಿರಲಿಲ್ಲ, ಈಗ ನೋಡ್ತಾ ಇದೀವಿ ಅಷ್ಟೇ. ಸೊ ಯಾವುದನ್ನು ಟಚ್ ಮಾಡೋಕೆ ಬಿಡಲ್ಲ ಇಲ್ಲಿ. ನೀವು ನೋಡ್ತಾ ಇರ್ಬೋದು ಇರು. ಸೊ ಈ ಕಾರು ನಮ್ಮ ರಾಜರು ಓಡಿಸ್ತಿದ್ರು. ಸೊ ಫೋಟೋಸ್ ಅಲ್ಲಿ ನೋಡಿ ಯಾರೇ ಓಡಿಸಿದ್ದಾರೆ ಅಂತ. ಸೊ ಅವ್ರ ಕಾಲದಲ್ಲಿ ಇದ್ದಂಥ ವೆಹಿಕಲ್ಸ್ ಇದು.
ಸೊ ತುಂಬ ಚೆನ್ನಾಗಿದೆ ಪ್ಲೇಸು. ಬನ್ನಿ ನೆಕ್ಸ್ಟ್ ಹೋಗೋಣ ಇನ್ನು ಮುಂದೆ. ಸೊ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ, ಎಷ್ಟು ಲೈನಲ್ಲಿ ಅಲೈನ್ಮೆಂಟ್ ಮಾಡಿ ನಿಲ್ಲಿಸಿದ್ದಾರೆ ಕಾರ್ಗಳನ್ನ ಅಂತ. ಈ ಥರ ಒಂದು ಜಾಗ ಮೈಸೂರಲ್ಲಿದೆ ಅಂತ ಗೊತ್ತೇ ಇರಲಿಲ್ಲ ಗುರು ನನಗೆ. ಆ್ಯಕ್ಚುಲಿ ನನಗೆ ಗೊತ್ತಾಗಿದ್ದೆ ಒಂದು week back. Actually Payana car museum ಅನ್ನೋದಿದೆ, ವಿಂಟೇಜ್ ಕಾರ್ಸ್ ಎಲ್ಲ ಇದೆ ಇಲ್ಲಿ ಅಂತ, ವಿಂಟೇಜ್ ಕಾರ್ ಕಲೆಕ್ಷನ್ಸ್ ಎಲ್ಲ ಇದೆ ಅಂತ. ಸೊ ಫಸ್ಟ್ ಫ್ಲೋರ್ ಮುಗೀತು, ಸೆಕೆಂಡ್ ಫ್ಲೋರ್ಗೆ, ಸೊ ಸೆಕೆಂಡ್ ಫ್ಲೋರ್ ಅಲ್ಲ, ಗ್ರೌಂಡ್ ಫ್ಲೋರ್ಗೆ ಹೋಗ್ತಾ ಇದ್ದೀವಿ ಕೆಳಗಡೆ. ಸೊ ಫಾಲೋ ಲೇನ್ <laughs> ಒಂದು ಹೆಂಗಿದೆ ಅಂದರೆ ಒಳ್ಳೆ ನಾವು ಮಾಲಲ್ಲಿ ಹೋಗ್ತೀವಲ್ಲ ಹೋಗ್ತೀವಲ್ಲ ಕಾರ್ ಪಾರ್ಕಿಂಗ್ ಮಾಡೋಕ್ಕೆ, ಗಾಡೀಲಿ ಕಾರಲ್ಲೆಲ್ಲ ಸುತ್ಕೊಂಡು ಸುತ್ಕೊಂಡು ಹೋಗ್ತೀವಲ್ಲ ಹಾಗಿದೆ. ಬನ್ನಿ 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 ಬನ್ನಿ. ಸೊ ಇದು ಬಂದು ಗ್ರೌಂಡ್ ಫ್ಲೋರು. ಫಸ್ಟ್ ಫ್ಲೋರಲ್ಲಿ ಮುಗೀತಲ್ಲ. ಸೊ ಗ್ರೌಂಡ್ ಫ್ಲೋರ್ ವೆಹಿಕಲ್ಸ್ ಇದೆ, ಇಲ್ಲಿ ಗಾಡಿಗಳು ಕೂಡ ಇದೆ. ಬನ್ನಿ ಕರ್ಕೊಂಡು ಹೋಗ್ತೀನಿ. ಗ್ರೌಂಡ್ ಫ್ಲೋರ್ ಎಂಟ್ರಿ ಆದ ತಕ್ಷಣ ನಿಮಗೆ ಕಾಣುವಂಥದ್ದು ಗ್ರೀನ್ ಕಲರ್ ಕಾರ್. ಅವ್ನು ನಿಂತ್ಕೊಂಡು ಫೋಟೋ ತೆಗೆಸ್ಕೊತಾ ಇದ್ದಾನೆ ಇಲ್ಲಿ. ಸೊ ಪಿಲ್ಲರ್ಸ್ ಎಲ್ಲ ಇದೆ ನೋಡಿ ಗುರು, ಎಷ್ಟು ಚಂದ ಇದೆ ಅಲ್ಲ.
ಇಲ್ಲ ನೀವು ಮಾಡಿ.
ಸೊ ವೆಹಿಕಲ್ ಫ್ರಂಟ್ ಲುಕ್ ನೋಡಿ ಹೇಗಿದೆ. ಆ ಬೆಂಜ್ ಸಿಂಬಲ್ಲು ಇನ್ನೂ ಈಗಲೂ ಇದೆ. ಆ ಮೂರು ಸ್ಟಾರ್ ಟೈಪ್ ಸಿಂಬಲ್ ಇದೆಯಲ್ಲ, ಅದೇ ಚಿಂದಿ ಗುರು. ಇಲ್ಲಿ ನೋಡ್ರಿ ವೆಹಿಕಲ್ ಹೇಗಿದೆ. ಸೊ ಈ ವೆಹಿಕಲ್ ನೇಮ್ ಬಂದ್ಬಿಟ್ಟು ಸ್ಟೈರ್ ಪಂಚ್ ಅಕ್ಲೆಂಡರ್ ಅಂತ. ಸೊ ಈ ವೆಹಿಕಲ್ ಆ್ಯಕ್ಚುಲಿ ಆರ್ಮಿಗೆ ಯೂಸ್ ಮಾಡ್ತಾರೆ. ನತಿಗೆಯೋ. ಸೊ ಈ ವೆಹಿಕಲ್ ಬಂದು ಆರ್ಮಿಲೆಲ್ಲ ಯೂಸ್ ಮಾಡ್ತಾರೆ. ಸೊ ಅದರ ಟೈರ್ಸ್ ನೋಡ್ಬೋದು ನೀವು ಎಷ್ಟು ಸೈಜ್ ಅಂದರೆ ನಾಲ್ಕು ಜನ ಅಷ್ಟೇ ಕೂತ್ಕೊಳ್ಳೋಕ್ಕಾಗೋದು. One two three plus four ಹಾಗೆ. ವಿಂಟೇಜ್ ಹಳೇ ಗಾಡಿ ಬಜಾಜ್ ಚೇತಕ್ ಹೇಗಿದೆ ನೋಡಿ. ಈಗಲೂ ಇದೆ ಬಜಾಜ್ ಚೇತಕ್ಕು, ಬಟ್ ತುಂಬ ಹಳೆ ಬಜಾಜ್ ಚೇತಕ್ ಅಂತಂದರೆ ಅಲ್ಲಿ ಒಂದೇ ಸೀಟು, ಇಷ್ಟು ಸೀಟ್ ಬರುತ್ತೆ. ಯಾವ ರೀತಿ ಒಂದು ಸ್ಕೂಟರು ಇಬ್ರಿಗೆ ಮಾತ್ರ ರೆಡಿ ಇರುವಂಥ ಸ್ಕೂಟರು. ಸೊ ಇದೆಲ್ಲ ಇದು ಸೆಕೆಂಡು, ಫಸ್ಟ್ ಬಂದಿದ್ದು ಸೆಕೆಂಡ್ ಇದು. ಸೊ ಅದಾದಮೇಲೆ ಬಂದಿದ್ದು ಈ ಬಜಾಜ್. ಸೊ ಇದಿದೆ ಮೈಸೂರಲ್ಲಿ ಸುಮಾರು ಜನರ ಹತ್ರ. ಇದು ಇನ್ನೂ ಥರ ಓಲ್ಡ್ ಪೀಸ್, ಮಾಸ್ಟರ್ ಪೀಸ್ ಥರ ಉಳಿದಿದೆ. ಆರ್ ಎಕ್ಸ್ ಹಂಡ್ರೆಡ್ ಹೇಗಿದೆಯೋ ಸೇಮ್ ಅದೇ ಥರ ಇದೆ. So one of the legend bike ನಮ್ಮ ಆಗಿನ ಕಾಲದಲ್ಲಿ ನಮ್ಮ ವಿಷ್ಣುವರ್ಧನ್ ಆಗಿರ್ಬೋದು, ಶಿವಣ್ಣ ರಾಜ್ಕುಮಾರ್ ಆಗಿರ್ಬೋದು ಯೂಸ್ ಮಾಡ್ತಿರೋಂಥ ವೆಹಿಕಲ್ ಯಾವ್ದು ಹೇಳಿ? It's C T hundred. ನೋಡ್ರಿ ಹೇಗಿದೆ ವೆಹಿಕಲ್, ಇನ್ನೂ ಇಟ್ಟಿದ್ದಾರೆ ಗುರು ಗಾಡಿಗಳನ್ನ. So Royal Enfield Royal Enfield vehicle ನೋಡು ಗುರು ಫಸ್ಟ್ ಹೇಗಿದೆ. ಸೊ ಆಗಿನ ಕಾಲದಲ್ಲಿ ಕಾರ್ಗಳಿಗೆ ಮೀಟ್ರ್ ಇತ್ತು ನೋಡಿ, ಫ್ರಂಟಲ್ಲಿ ಮೀಟ್ರ್, ಆಟೋಗೆ ಮೀಟ್ರ್ ಹೇಗಿದೆ ಅದೇ ಥರ ಮೀಟರ್ ಇದೆ ಇಲ್ಲಿ. ಸೊ ಮೀಟ್ರ್ ಹಾಕ್ಕೊಂಡು ಟ್ಯಾಕ್ಸಿ ಹೊಡಿತಾ ಇದ್ರು. ಸೊ ಈಗೆಲ್ಲ ಏನು ಫೋನಲ್ಲೇ ಬಂದ್ಬಿಟ್ಟಿದೆ, ಇಷ್ಟು ಕಿಲೋಮೀಟ್ರಿಗೆ ಇಷ್ಟು ಅಂತ. ಸೊ ಬನ್ನಿ ನೆಕ್ಸ್ಟ್ ನಿಮಗೆ ಒಂದು ವಿಚಿತ್ರವಾಗಿರುವಂಥ ನಮ್ಮ ಒಂದು ದೊಡ್ಡ ನಮ್ಮ ಬಾಸ್ ಯೂಸ್ ಮಾಡಿರುವಂಥ ವೆಹಿಕಲ್ ತೋರಿಸ್ತೀನಿ. ಸೊ ವಿಷ್ಣುವರ್ಧನ್ ಯೂಸ್ ಮಾಡಿರುವಂಥ ವೆಹಿಕಲ್ಲು ಇದು. ಸೊ ಅವ್ರ ಫೋಟೋ ಕೂಡ ಎಲ್ಲ ಹಾಕಿದ್ದಾರೆ, ನೋಡ್ಬೋದು ನೀವು.
ಇದು ಕಾರ್ ನೇಮೇ ಹಾಕಿಲ್ಲ, ಈಗ ಹಂಗೇನು ಮಾಡಿಲ್ಲ. ಸೊ ಹಳೆ ಕಾಲದ ಟ್ರಕ್ಗಳು ಗುರು ಹೇಗಿದೆ ನೋಡಿ. ಇಲ್ಲಿ ನಮ್ಮ ಇವರು ಯಾರಪ್ಪ, ಶಂಕರ್ ನಾಗಣ್ಣ ಅವರು ಒಂದು ಮೂವಿಲಿ ಈ ಥರ ಟ್ರಕ್ನ ಓಡಿಸಿದ್ದಾರೆ. ಸೊ ಇಲ್ಲಿ ನೋಡಿ, ಅದ್ರದ್ದು ಫೋಟೋಸ್ ಎಲ್ಲ ಆಗಿರ್ಬೋದು, ಇಲ್ಲೆಲ್ಲ ಕಲೆಕ್ಷನ್ಸ್ ಹಾಕಿದ್ದಾರೆ. ಸೊ ಈ ಕಾರ್ನ ಎಲ್ಲ ನೋಡೇ ಇರ್ತೀರಾ, ನಮ್ದೊಂದು ರೋಬೋಟ್ ಮೂವಿಲಿ ಈ ಕಾರ್ನ ಯೂಸ್ ಮಾಡಿದ್ದಾರೆ ರಜನಿಕಾಂತ್ ಅವರು. ನೋಡಿ, ಬಾ ಬೇಗ ಮಾಡು. ಸೊ ಈ ಕಾರ್ನ ನೀವು ಒಂದು ಮೂವಿಲಿ ನೋಡಿರ್ಬೋದು, ರಾಜ್ಕುಮಾರ್ ಮೂವಿಲಿ ಕಾರ್ ಮೇಲೆ ಸಿಂಹ ಕೂತಿರುತ್ತೆ. ಸೊ ಅದೇ ಥರ ಕಾರ್ ಇದು. ಸೊ ಸಖತ್ತಾಗಿದೆ ಮಾತ್ರ, ಬ್ಯಾನೆಟ್ ಮೇಲೆ ನೋಡಿ ಗುರು, ಲೆಜೆಂಡ್ ವೆಹಿಕಲ್ ಆಗಿನ ಕಾಲದ್ದು. ಸೊ ನಮ್ಮ ಮುಗುಳು ನಗೆಯಲ್ಲಿ ಯೂಸ್ ಮಾಡಿರೋಂಥ ವೆಹಿಕಲ್ ಇಲ್ಲೇ ಇದೆಯಲ್ಲ ನೋಡ್ರಿ. ಸೊ ಈ ಕಾರ್ ನೋಡಿರ್ಬೋದಲ್ಲ, ಯಾವ ಮೂವಿಲಿ ಹೇಳಿ? ಲವ್ ಮಾಕ್ಟೇಲ್ ಮೂವಿಲಿ ಯೂಸ್ ಮಾಡಿರೋಂಥ ವೆಹಿಕಲ್. ನಮ್ಮ ಈ ಕಡೆ ತಿರುಗಿಸು, ನಮ್ಮ ನಿಧಿಮಾ ಅವ್ರದ್ದು ಕಾರು ಇಲ್ಲೇ ಇದೆ. ಕಲರ್ ಮಾತ್ರ ಚೇಂಜ್ ಆಗಿದೆ ಅಷ್ಟೆ. ಹಳೇ ಕಾಲದ್ದು ಎಕ್ವಿಪ್ಮೆಂಟ್ಸು, ಅಡುಗೆ ಮಾಡುವಂಥ ಸಾಮಗ್ರಿಗಳು ಎಲ್ಲ ಇದೆ ನೋಡಿ. ಶಾವಿಗೆ ಹೋಗ್ತಾ ಮಿಷಿನ್ ಇದು, ಸಾಂಬಾರು ಹಾಕೋದು ಸಾಂಬಾರು ಹಾಕೋದು ಪಾಟು, ವಾಸು ಎಲ್ಲ ಇದೆ. ಸೊ ಹಳೇ ಕಾಲದ್ದು ಸ್ಯಾಕ್ಸೋಫೋನ್, ಇಲ್ಲಿಗೆ ಸಿಡಿ ಹಾಕೋದು, ರೊಟೇಟ್ ಆಗ್ತಾ ಇರುತ್ತೆ, ಇಲ್ಲಿ ಹಾಡು ಬರುತ್ತೆ. ಎಷ್ಟು ದೊಡ್ಡದಾಗಿದೆ ನೋಡಿ ಇದು, ಆರ್ಕೆಸ್ಟ್ರದ್ದು ಸ್ಪೀಕರ್ ಥರ. ಸೊ ಹಳೇ ಕಾಲದ ಕತ್ತಿಗಳು ನೋಡ್ರಿ, ಮತ್ತು ಪಿಸ್ತಲ್, ಗನ್ನನ್ನಲ್ಲ ಇದನ್ನು ಪಿಸ್ತಲ್ ಅಂತೀವಿ, ಇದು ರಿವಾಲ್ವರು. ಮತ್ತು ಫಿರಂಗಿ ಗುಂಡು ಆರಿಸಿದ್ರೆ ಎಷ್ಟು ಕಿಲೋಮೀಟ್ರ್ ದೂರ ಹೋಗುತ್ತೆ ಗೊತ್ತಾ? ಅದರ ಲೆಂತ್ ನೋಡಿ, ಪೈಪ್ ಎಷ್ಟು ಉದ್ದ ಇದೆ ಇದು, ಇಲ್ಲಿಂದ ಹಿಡಿದು ಅಲ್ಲಿವರೆಗಿದೆ. ಸೊ Payana Car Museum ತುಂಬ ಚೆನ್ನಾಗಿದೆ. ಸೊ ಯಾವಾಗಿಂದ ಶುರು ಆಯಿತು?
ಸರ್, ಇದು ಸ್ಟಾರ್ಟ್ ಆಗಿ ಲೆವೆನ್ ಡೇಸ್ ಆಗಿದೆ.
ಲೆವೆನ್ ಡೇ, ಈಗ ಲೆವೆನ್ ಡೇಸ್ ಆಗಿರೋದಾ?
ಹ್ಞೂ, ಈಗ ಏಪ್ರಿಲ್ ಫಸ್ಟಿಂದ ಸ್ಟಾರ್ಟ್ ಆಗಿದೆ.
ಇದ್ರ ಮೇನ್ ಕಾನ್ಸೆಪ್ಟ್ ಅಂದರೆ ಏನು ಅಂತ?
ಸರ್, ಇದು ಮೇನ್ ಕಾನ್ಸೆಪ್ಟ್ ಬಂದು ಓಲ್ಡ್ ಕಾರ್ಸ್ನ, ಮೀನ್ಸ್ ಈಗ ಎಲ್ಲ ನ್ಯೂ ಜನ್ರೇಷನ್ ಕಾರ್ಸ್ನ ನೋಡಿದ್ದೀವಿ.
ಹ್ಞೂ
ಈಗ ಆಲ್ಮೋಸ್ಟ್ ಎಲ್ಲಿ ಹುಡ್ಕಿದ್ರು ಓಲ್ಡ್ ಜನ್ರೇಷನ್ ಕಾರ್ಸ್ ಎಲ್ಲೂ ಸಿಗಲ್ಲ.
ಹ್ಞೂ ಹೌದು ನಿಜ.
ಅದಕ್ಕೋಸ್ಕರ ಅವರು ವೀರೇಂದ್ರ ಹೆಗ್ಡೆ ಸರ್ ಅವರು ಇದು ಓಪನ್ ಮಾಡಿದ್ರು.
ಇದನ್ನು ಓಪನ್ ಮಾಡಿರೋದು ಯಾರು?
ವೀರೇಂದ್ರ ಹೆಗ್ಡೆ ಸರ್, ಧರ್ಮಸ್ಥಳ ಅವರು.
ವೀರೇಂದ್ರ ಹೆಗ್ಗಡೆ ಅವರು. ಅದು ಧರ್ಮಸ್ಥಳ ಅವ್ರ ಗೊತ್ತಲ್ಲ,
ಸರ್, ಅಲ್ಲೊಂದು ಮ್ಯೂಸಿಯಂ ಇದೆ ಗೊತ್ತಾ?
ಅಲ್ಲಿ ನೋಡಿಲ್ಲ ನಾನು.
ಅದೇ ದ- ಅಲ್ಲೂ ಇದೆ, ಇಲ್ಲೂ ಇದೆ ಮ್ಯೂಸಿಯಂ.
ಸೊ ಓಕೆ, ಅವರು ಇನಾಗ್ರೇಟ್ ಮಾಡಿ ಬಂದು ಇನಾಗ್ರೇಟ್ ಮಾಡಿದ್ರೆ
ಹ್ಞೂ ಸರ್, ಅವರೇ ಇನಾಗ್ರೇಟ್ ಮಾಡಿರೋದು.
ಓಕೆ ಸರಿ ಸರ್, ಅಷ್ಟೇ. Thank you sir.
ಸೊ ನೀವೇನಾದರೂ ಗೋಪ್ರೋ ಅಥವಾ ಕ್ಯಾಮ್ಸ್ ತಂದರೆ ಇಲ್ಲಿ ವಿಡಿಯೋ ಮಾಡೋಕ್ಕೆ ನೀವು ಎಕ್ಸ್ಟ್ರಾ ಹಂಡ್ರೆಡ್ ರುಪೀಸ್ ಪೇ ಮಾಡಬೇಕಾಗತ್ತೆ. So per head fifty rupees, ಕ್ಯಾಮ್ರಾಸ್ಗೆ hundred rupees extra ಆಗುತ್ತೆ. ಸೊ ಇಲ್ಲಿಗೆ ಪಯಣ ಮ್ಯೂಸಿಯಂ ಮುಗೀತು. ಸೊ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿಬಿಡ್ರಿ, ಮರಿಬೇಡ್ರಿ. Okay, see you next video. Bye.